ವಿಜಯೇಂದ್ರ ಅವರ ಅವರ
ಇರೋ
ಒರಿಜಿನಲ್ ಬಣ್ಣ ಹೊರಗೆ ಬೀಳ್ತಾ ಇದೆ. ಅವರೊಬ್ಬ ಯಾವ ರೀತಿ ಅವರು ಮ್ಯಾನೇಜ್ ಮಾಡ್ತಾ ಇದ್ದಾರೆ ಜಿಲ್ಲಾ ಅಧ್ಯಕ್ಷರುಗಳನ್ನು. ನಾತೀನಿ ವಿಜೇಂದ್ರಗೆ ಒಂದು ಸಲಹೆ ಕೊಡ್ತೀನಿ, ಇದನ್ನೆಲ್ಲ ಯಾಕೆ ಸರ್ಕಸ್ ಮಾಡ್ತಾ ಇದ್ದೀರಿ ಚುನಾವಣೆ ನಾಟಕ ಕಂಪನಿ ಅಂತ. ನೇರವಾಗಿ ರಾಧಾ ಮೋಹನ್ ದಾಸ್ ಹಿಡಿದು ಅಧ್ಯಕ್ಷದ ಘೋಷಣೆ ಮಾಡಿ ಹಿಂಗೆ ಕೈ ಎತ್ತಿ ಬಿಟ್ರಿ, ಹಂಗೆ ಪೈಲ್ವಾನ್ ಕುಸ್ತಿ ಪೈಲ್ವಾನ್ ಇರ್ತಾರಲ್ಲ ಹಂಗೆ ಎತ್ತಿ ಬಿಟ್ರೆ ಮುಗಿದೋಯ್ತು. ಸುಮ್ಮನೆ ಚುನಾವಣೆ ಮಾಡೋದು. ಮತ್ತೆ ಪಾಪ ಪಕ್ಷದಲ್ಲಿ ಎರಡು ಇವತ್ತು ಬರೇ ಡಾಕ್ಟರ್ ಸುಧಾಕರ್ ಅವರು ಒಬ್ಬರೇ ಅಲ್ಲ, ಇಡೀ ಭಾರತೀಯ ಜನತಾ ಪಾರ್ಟಿ ಎಲ್ಲ ಹಿರಿಯ ನಾಯಕರು ಯಾರು ಚಿತ್ರದುರ್ಗದಲ್ಲಿ ಚಿತ್ರದುರ್ಗ ಲೋಕಸಭಾ ಸದಸ್ಯರಿಗೆ ಹೊಡಿಲಕ್ಕೆ ಬಂದಂಥವ್ರನ್ನ ವೇದಿಕೆ ಮೇಲೆ ಇವತ್ತು ಜಿಲ್ಲಾಧ್ಯಕ್ಷ ಮಾಡಿದ್ದಾರೆ. ಅಂದರೆ ಇವರು ಯಾವ ಯಾವ ಹತ್ತು ಯಾವ ದಿಕ್ಕಿನಲ್ಲಿ ಪಕ್ಷ ಒಯ್ತಾ ಇದ್ದಾರೆ, ಇವ್ರು ಪಕ್ಷ ಕಟ್ಟಬೇಕತ್ತಿದೀವೋ ಏನೋ ಅವ್ರು ಪ್ರೈವೇಟ್ ಕಂಪ್ನಿ ಮಾಡ್ಕೋತಾ ಇದ್ದಾರೆ, ಮಾಡಿ ಅವರೇ ಮಾಡ್ಕೊಂಡು ಬಿಡಲಿ. ಅಣ್ಣ ಕೇಂದ್ರ ಮಂತ್ರಿ ಆಗಲಿ, ಅಪ್ಪ ಮತ್ತೇನಾದರೂ ಉಪರಾಷ್ಟ್ರಪತಿ ಅದಾಗಲಿ, ಇನ್ನು ಮತ್ತೆ ಯಾರ್ಯಾರು ಉಳ್ದಾರ ನೋಡ್ರಿ ಮನ್ಯಾಗ. ಈ ರೀತಿ ಪಕ್ಷ ನಡೆಸ್ಲಿಕ್ಕೆ ಆಗೋದಿಲ್ಲ. ನಾವು ಹೈಕಮಾಂಡಿಗೆ ಇಷ್ಟೇ ಕೇಳ್ತೀವಿ, ನೀವು ಘೋಷಣೆ ಮಾಡೋದಿದ್ರೆ ಮಾಡಿಬಿಡಿ ವಿಜಯೇಂದ್ರನ. ಸುಮ್ಮನೆ ಚುನಾವಣೆ ಪ್ರಕ್ರಿಯೆ, ಚುನಾವಣೆ ಅಧಿಕಾರಿ ಅವು ಯಾವ ಯಾವ ಮಗ್ಗ ಬೇಕಾಗ್ಯಾವಲ್ಲ, ಸುಮ್ಮನೆ ಹೊಡೆದು ತೆಗೆದ್ಬಿಡ್ರಿ ಅಂದ್ರೆ ಪಕ್ಷ ಉದ್ಧಾರ ಆಗ್ತದೆ ಅಷ್ಟೇ. ಇದನ್ನು ಬಿಟ್ಟರೆ ನೋಡಿ ಯಾರೂ ಸಮಾಧಾನ ಇಲ್ಲ. ನಿಮ್ಗೆ ಬೇಕಾದವ್ರನ್ನ ಅಧ್ಯಕ್ಷ ಮಾಡಿಕೊಂಡು ನಿಮ್ಗೆ ಬೇಕಾದವ್ರನ್ನ ಮತದಾರ ಮಾಡ್ಕೊಂಡು ಬಿಟ್ಟ ಮ್ಯಾಗ ಚುನಾವಣೆ ಅದಕ್ಕೆ ಬೇಕು? ನಾವು ಇವ ಚಡ್ಡಿ ಹಾಕೋ ಮುಂದೆ ನಾವು ಪಕ್ಷದಾಗ ಪಕ್ಷ ಜಿಲ್ಲಾಧ್ಯಕ್ಷ ಆಗಿ, ರಾಜ್ಯ ಉಪಾಧ್ಯಕ್ಷ ಆಗಿ, ಕೋರ್ ಕಮಿಟಿ ಸದಸ್ಯರೇ ಕೆಲಸ ಮಾಡಿ ನಾವೆಲ್ಲ. ಬೊಮ್ಮಾಯರಾಗಲಿ, ಆರ್ ಅಶೋಕ್ ಆಗಲಿ, ಯತ್ನಾಳ್ ಆಗಲಿ, ಹಾಂ ಯಡಿಯೂರಪ್ಪ ಬರೇ ಯಡಿಯೂರಪ್ಪ ಒಬ್ಬನೇ ಪಾರ್ಟಿ ಕಟ್ಟು ಅಧ್ಯಕ್ಷ ಆಗಲಿಲ್ಲ, ಮುಖ್ಯಮಂತ್ರಿ ಆಗಲಿಲ್ಲ. ನಾವೆಲ್ಲ ದುಡಿಮೆ ಇದೆ. ಈ ಬಚ್ಚಾನಿಂದ ಏನು ಕಲಿಬೇಕಾಗಿಲ್ಲ ನಾವು. ಏನು ಮಾಡ್ತೀರಾ? ಹೊರಗೆ ಹಾಕ್ತೀರಾ? ಎಷ್ಟು ಮಂದಿನ ಹೊರಗೆ ಹಾಕ್ತೀರಿ? ಪಾರ್ಟಿ ನಡೆಸೋ ಸಿಸ್ಟಮ್ನ ನೀವು ನಿಮ್ಮ ಅಪ್ಪ ಮಕ್ಕಳು ನಿಮ್ಮ ಅಪ್ಪನ ಅಂಜಿಸಿರ್ಬೋದು, ಯಾರ ಎಲ್ಲರನ್ನೂ ಅಂಜಿಸ್ಲಿಕ್ಕೆ ಆಗೋದಿಲ್ಲ ಕರ್ನಾಟಕದಲ್ಲಿ. ಎಲ್ಲರಿಗೂ ಭಯದ ವಾತಾವರಣ ನಿಮ್ಮ ಅಪ್ಪಗೆ ನಿಮ್ಮ ಮನ್ಯಾಗ ಮಾಡಿರ್ಬೋದು, ನಮಗಲ್ಲ. ತಯಾರಿದೀವಿ ನಾವು, ಸತ್ಯದ ಪರವಾಗಿ ನಿಲ್ತೀವಿ, ನೋಡೋಣ. ಇದಕ್ಕೆ ಉತ್ತರನೂ ಹೈಕಮಾಂಡು ಹೇಳ್ಬೇಕಾಗ್ತದೆ. ಸುಮ್ಮನೆ ಏನೋ ಒಂದು ಸುಮ್ಮನೆ ಚುನಾವಣೆ ಅನ್ನೋಂಥ ಪ್ರಕ್ರಿಯೆ ಮಾಡಿ ನಾವು ವಿಜಯೇಂದ್ರ ಭಾಳ ಜನಪ್ರಿಯ, ಓ ಬಹುತ ಪರಿಶ್ರಮಿ ಐತಿ, ಹಿಂದಕ್ಕೆ ಒಬ್ಬ ಅರುಣ್ ಸಿಂಗ್ ಇದ್ದ, ಇದನ್ನ ಹೇಳ್ತಿದ್ದ ಕತೆ. ಹಾಂ, ಅರುಣ್ ಸಿಂಗ್ ಬರೀ ಇದೇ ಹೇಳೇ ಚಲೋ ಅನುಕೂಲ ಮಾಡ್ಕೊಂಡು ಹೋದವ. ಈಗ ಮತ್ತೊಬ್ಬ ಸ
ಸರ್, ಈಗ ನೀವು ಚುನಾವಣಾ ಪ್ರಕ್ರಿಯೆ ಬಗ್ಗೆ ನಿಮ್ಗೆ ಒಪ್ಪಿಗೆ ನಂಬಿಕೆ ಇಲ್ವಾ ಸರ್? ಇದುವರೆಗೆ ಯಾಕೆ ನೀವು ಕಂಪ್ಲೇಂಟ್ ಮಾಡಿಲ್ಲ ಹಂಗಿದ್ರೆ?
ಎಲ್ಲ ಕಂಪ್ಲೇಂಟ್ ಮಾಡ್ಯಾರ, ನೀನೇನು ಕಂಪ್ಲೇಂಟ್ ಮಾಡ್ಯಾರ.
ಹ್ಞೂ
ನಿನ್ನೇನೋ ಒಂದು ಏಳೆಂಟು ಮಂದಿ ಕೋರ್ ಕಮಿಟಿ ಸದಸ್ಯರು ನಿನ್ನೇನು ಸಭೆ ಸೇರಿ ಕಂಪ್ಲೇಂಟ್ ಮಾಡ್ಯಾರ, ಸರಿ ನಡೆಸ್ತಾ ಇಲ್ಲ. ಯಾವ ಲೋಕಸಭಾ ಸದಸ್ಯರು ರಾಘವೇಂದ್ರ ಯಡಿಯೂರಪ್ಪನ ಬಿಟ್ಟರೆ ಯಾರು ಈ ಎಲ್ಲ ಚಟುವಟಿಕೆಗೆ ಸಹಮತ ಇಲ್ಲ.
ಈ ರೀತಿ ಪಕ್ಷ ಕಟ್ಲಕ್ಕೆ ಆಗೋದಿಲ್ಲ ರೀ.
ಈಗ ಅಗರ್ವಾಲ್ ಅವರು ಕೂಡ
ಆಯಾ ಜಿಲ್ಲೆದಾಗ ಆಯಾ ಲೋಕಸಭಾ ಸದಸ್ಯರು, ಅಲ್ಲಿ ಶಾಸಕರು, ಅವರೆಲ್ಲ ಜನಪ್ರತಿನಿಧಿಗಳು, ಜನರಿಂದ ಆರಿಸಿ ಬಂದಿರ್ತೀವಿ ನಾವು. ನಮಗೆ ಆದಂಥ ಜವಾಬ್ದಾರಿಗಳಿರ್ತಾವೆ. ಯಾವ್ಯಾವ ಜಾತಿ ಸಮೀಕರಣ ಏನು ಮಾಡಬೇಕು, ಯಾರ ಪಕ್ಷಕ್ಕೆ ಹಗಲ ರಾತ್ರಿ ಕೆಲಸ ಮಾಡಿದ್ರೆ ಎಲ್ಲನೂ ನಮ್ಮ ಸಲಹೆನೂ ತೊಗೋಬೇಕಾಗ್ತದೆ. ನಿಮ್ಗೆ ಬೇಕಾದಂಥ ನಾಲ್ಕು ಅದಾರಲ್ಲ ಅಕ್ಕಪಕ್ಕ ಹೊಗಳ ಭಟ್ರು, ಅವ್ರು ಹೇಳ್ತಾರೆ ಅರವತ್ತು ಎಮ್ ಎಲ್ ಎ ನಮ್ಮ ಹಿಂದೆ ಅದಾರ ಅಂತೇಳಿ. ಮತ್ತು ಅರವತ್ತು ಯಾಕೆ ಎಲ್ಲನೂ ಇದ್ದರೆ ಮತ್ತೆ ಯಾಕೆ ಇಟ್ಟು ದಿವ್ಸ ಬಿಟ್ರಿ ಹೊಡ್ರಿ ಗಾಡಿ ನೋಡೋಣ.
ಈಗ ಪಟ್ಟಿ ಪ್ರಕಟ ಮಾಡ್ರ ಪಟ್ಟಿ ಪ್ರಕಟ ಮಾಡಿ ನೀವು ಒಪ್ತಾ ಇಲ್ಲ, ಒಪ್ಪಲ್ಲ ಸರ್ ಹಂಗಂದ್ರೆ.
ಇನ್ನೊಂದ್ಸರಿ ಸರ್, ಈಗ ಈ ಎಲ್ಲ ಪ್ರೊಸೆಸ್ ನೋಡಿದ್ರೆ ಮಾಜಿ ಕೆಜೆಪಿಗಳಿಗೆ ಹೆಚ್ಚಿನ ಆದ್ಯತೆನೋ ಅದರದ್ದೇ ಪಾರ್ಟಿ ಒಳಗೆ ಎರಡು ಭಾಗ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಾಜಿ ಕೆ ಜೆ ಪಿ ಒಳಗೂ ಇನ್ನೂ ಅತಿ ನಿಷ್ಠಾವಂತರು ಯಾರು ಅದಾರ ಅವ್ರಿಗೆ ಅಟ್ಟೆ ಆದ್ಯತೆ. ಹೊಗಳ ಭಟ್ರು, ಅವ್ರದ್ದೆಲ್ಲ ವ್ಯವಸ್ಥೆ ಮಾಡೋರು, ರಿಯಲ್ ಎಸ್ಟೇಟ್ ಮಾಡಿ ದುಡ್ಡು ಮಾಡೋರು, ಪಕ್ಷವನ್ನು ಅಡ್ಜಸ್ಟ್ಮೆಂಟ್ದಿಂದ ಈಗಾಗಲೇ ಬಲಿ ಕೊಟ್ಟಾರೆ. ಅದರ ಮುಂದುವರೆದ ಭಾಗ ಅಷ್ಟೇ.
ಸರ್ ಈಗ ಅಗರ್ವಾಲ್ ಅವರು ಕೂಡ ಪಕ್ಷಪಾತಿಯಾಗಿ ನಡ್ಕೊಳ್ತಾ ಇದ್ದಾರೆ ಅಂತ ಆರೋಪಣ, ವಿಜಯೇಂದ್ರ ಪರವಾಗಿದ್ದಾರೆ ಅಂತ.
ಈಗ ನೀವು ನೋಡಿದ್ರೆ ನಿಮ್ಗೆ ಗುರ್ತಾಗ್ತದಲ್ರಿ, ಯಾರು ಪಕ್ಷಪಾತಿ ಅದಾರ, ಯಾರು ನಿಷ್ಪಕ್ಷಪಾತಿ ಅದಾರ, ಯಾರು ಏನು ನಡ್ಸ್ಯಾರ ಅನ್ನೋದು ಯತ್ನಾಳ್ ಹೇಳ್ಬೇಕು ಹೇಳಬೇಕಾಗಿಲ್ಲ. ಎಲ್ಲರೂ ಮನಸ್ಸಿನಾಗಿದೆ. ಯಾರೂ ನಾ ಮೊದಲು ಧೈರ್ಯ ಮಾಡ್ದವ.
ಸರ್, ಪಕ್ಷ ಉಳ್ಸಕ್ಕೆ ಈಗ ನೀವು ಮಾಡಿದ ಪ್ರಯತ್ನ ಎಲ್ಲ ವ್ಯರ್ಥ ಅಂತ.
ಏ ಹೇ ಹೇ ಇನ್ನು ಮೂರು ತಿಂಗಳದಾಗ ಎಲ್ಲ ವ್ಯರ್ಥ ಇದ್ದದ್ದು ಗುರ್ತಾಗ್ತೈತೆ. ಆ ಜನ ಏನು ಸುಮ್ಕೊಂಡಿರ್ತಾರನ್ರಿ? ನೀವು ನೀವು ಯಾವನಾರೇ ಒಂದು ತಂದು ಹುಲಿಯೇ ತಂದು ಕೊಳ್ಳ ಹುಲಿ ಆಗ್ತೈತೇನು?
ಸರಿ
ಹ್ಮ್
ಹುಲಿ ಆಗ್ಬೇಕಾದ್ರೆ ಜನರಿಂದ ಆಗ್ಬೇಕು. ನೀವು ಎಲ್ಲರೇ ಒಂದಿಟ್ಟು ಅಡ್ವರ್ಟೈಸ್ಮೆಂಟ್ ಕೊಟ್ಟು ರಾಜ ಹುಲಿ ಬೆಟ್ಟದ ಹುಲಿ ಅಂತ ನೀವು ಬರ್ಸ್ಕೊಂಡ್ರೆ ನಾವೇನು ಮಾಡೋಕ್ಕಾಗೋದು?
ಸರ್ ಈಗ
ಅಡ್ವರ್ಟೈಸ್ಮೆಂಟ್ ಕೆಲವೊಂದು ಪ್ರಚಾರಗಳು ಸಿಗ್ತಾವೆ.
ಹಾಂ
ರಾಜ ಹುಲಿನ ಅನ್ಬೋದು, ಏಕಚಕ್ರಾಧಿಪತ್ಯನ ಅನ್ಬೋದು.
ಈಗ ನಿಜವಾದ ಹುಲಿ ಯಾರು ಸರ್? ನೀವಾ?
ನಾವೇನು ಹೇಳ್ಕೊಂಡೇವೇನು ನಾವು?
ಹಾಂ,
ಏನು ನೀವೇನು ಇಷ್ಟು ದಿವ್ಸ ಕರಿತಿದ್ದಿದ್ರಲ್ಲ ತಟಸ್ಥ ತಟಸ್ಥ ಪರಿವರ್ತನೆ ಆಗಿ ನಿಷ್ಠಾವಂತ ಆಗಿದೆ. ಪಕ್ಷ ಉಳಿಸ್ಬೇಕನ್ನೋಂಥದ್ದು ಗುಂಪು ದೊಡ್ಡದಾಗ್ತಾ ಇದೆ. ನಾಳೆ ಕೂಡ್ತೀವಿ, ಚರ್ಚೆ ಮಾಡ್ತೀವಿ, ಮುಂದೆ ಏನು ಮಾಡಬೇಕು. ಈ ಅಧ್ಯಕ್ಷತೆಯನ್ನು ಸುತಾರಾಮ್ ಒಪ್ಪು ಪ್ರಶ್ನೆ ಇಲ್ಲ.
ಸರ್, ಈಗ ನಾಳೆನ ಸಭೆಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಮ್ಮ ಟೀಮಿಂದ ಅಭ್ಯರ್ಥಿ ಆಯ್ಕೆ ಮಾಡ್ಕೋತೀರಾ ಸರ್?
ನೋಡ್ತೀವಿ, ವಿಚಾರ ಮಾಡ್ತೀವಿ.
ಕುಮಾರ್ ಬಂಗಾರಪ್ಪ ನೀವು ನಿಲ್ತೀರಿ ಅಂದಲ್ಲ ಕುಮಾರ್ ಬಂಗಾರಪ್ಪ.
ಹಾಂ, ಇಲ್ಲ, ಈಗ ಏನು ಯಾವುದೂ ನಾವು ಯಾರು ಆಗ್ಬೇಕು ಅಭ್ಯರ್ಥಿ ಅನ್ನೋದು ಫೈನಲ್ ಮಾಡಿಲ್ಲ. ನಮ್ಮ ಮೊನ್ನೆ ವಿಜಯಪುರದಲ್ಲಿ ಹೇಳಿದ್ದೇನು, ಎಲ್ಲರೂ ಕೂಡಿ ಒಂದು ಅಭ್ಯರ್ಥಿಯನ್ನು ಸೂಚನೆ ಮಾಡಿದ್ರೆ ಅವ್ರನ್ನ ನಾವು ಅಭ್ಯರ್ಥಿ ಮಾಡ್ತೀವಿ.
ರಾಮುಲು ಅವರು ಅಸಮಾಧಾನಗೊಂಡಿದ್ದಾರೆ ಸರ್, ಅದ್ರದ್ದು ಏನು ಸರ್?
ಎಲ್ಲರ ಸಮಾಧಾನ ಅದಾರ ರೀ. ಈಗ ಯಾರೂ ಸಮಾಧಾನ ಇಲ್ಲ.
ಸರ್, ಈಗ
ಅವ್ರು ಅವ್ರ ಹಿಂದಿದ್ದು ಚೀಲಗಳು ಅಟ್ಟೆ ಸಮಾಧಾನ ಅದ.
ರಾಮುಲು ಅವರು ರಾಮುಲು ಅವ್ರ ಜೊತೆಗೆ ನೀವೇನಾದ್ರು ಮಾತಾಡಿದ್ರೆ, ಅವ್ರೇನಾದ್ರು ಮಾತಾಡಿದ್ರೆ ಸರ್?
ಈಗ ನೀವು ನಿಮ್ಮ ಬ ನಿಮ್ಮ ಬಣದ ಸದಸ್ಯರ ಸ್ಟ್ರೆಂತ್ಗಳು ಜಾಸ್ತಿ ಆಗ್ತಾ ಇದೆ ನಿಮಗೆ.
ಇಲ್ಲ ನೋಡ್ರಿ, ಯಾವಾಗಲೂ ಭಾಳ ದಿವಸ ಅನ್ಯಾಯ, ಸರ್ವಾಧಿಕಾರ, ಈ ಮನೋಭಾವನೆ ಯಾವ ನಾಯಕನ ಬಳಿ ಇರ್ತದೆ ಆ ನಾಯಕನ ಅಂತ್ಯ ಆಗೋದೆ. ಹಂಗೆ ಇದು ಅಂತ್ಯದ ಕಾಲ ಬಂದಿದೆ. ಅಂದ್ರೆ ಎಷ್ಟು ದುರಹಂಕಾರ ಐತೆ ಅಂತ ಮನುಷ್ಯಾಗ.
ದುಡ್ಡು ಮಾತಾಡಿಸ್ತಾ ಇದೆ, ದುಡ್ಡು. ಅದು ದುರ್ದೈವ ಅಂದರೆ ಈ ರಾಜ್ಯದಾಗಿರುವಂಥ ಸರ್ಕಾರ ಅವ್ರ ಜೊತೆಗಿದೆ, ನಾವೇನು ಮಾಡೋದು?
ಸರ್, ನಾಳೆನ ಸಭೆಗೆ ಈಗ ತಟಸ್ಥ ಗುಂಪು ಬರುತ್ತಾ?
ನಾವು ಎರಡು ಹಂತದಲ್ಲಿ ಮಾಡ್ತಾಯಿದ್ದೀವಿ. ತಟ ತಟಸ್ಥ ಗುಂಪಿನ ಜೊತೆಗೂ ಮಾತುಕತೆ ಆಗಿದೆ. ನಾವೆಲ್ಲ ಒಂದಾಗಿ ಕಂಪ್ಲೇಂಟನ್ನು ಹೈಕಮಾಂಡ್ಗೆ ಮಾಡ್ತೀವಿ. ಅಟ್ಟು ಮೀರಿ ನಮ್ಗೆ ವಿಜೇಂದ್ರನೇ ಬೇಕಂದರೆ ನೋಡೋಣ. ನಾವು ವಿಜೇಂದ್ರನೇ ಇಂದ್ರ ಚಂದ್ರ ಅವರು ತಿಳ್ಕೊಂಡಿದ್ರು ನೋಡೋಣ.
ಸರ್, ಈಗ ಪಟ್ಟಿನ ಈಗ ಇಪ್ಪತ್ತೆಂಟು ಜನ ಜಿಲ್ಲಾಧ್ಯಕ್ಷರ ಪಟ್ಟಿನ ಪ್ರಕಟ ಮಾಡಿದ್ದಾರೆ. ಈಗ ಅದನ್ನ ಪಟ್ಟಿ ನೀವು ಒಪ್ತೀರಾ, ಒಪ್ಪೋದಿಲ್ಲ ನೀವು?
ನೋಡ್ರಿ, ಆಯಾ ಜಿಲ್ಲಾದಾಗಿನ ಶಾಸಕರು, ಸಂಸದರು, ಹಿರಿಯ ನಾಯಕರು, ಮೂಲ ಬಿ ಜೆ ಪಿಯವರು ಅದಾರೆ. ಅವ್ರನ್ನೆಲ್ಲನೂ ವಿಶ್ವಾಸ ತೊಗೊಂಡು ಮಾಡಬೇಕಾಗಿತ್ತು ಅಷ್ಟೇ, ಮಾಡಿಲ್ಲ. ಅದು ಮುಂದಿನ ಪರಿಣಾಮಕ್ಕೆ ತಯಾರಾಗಬೇಕಷ್ಟೇ. ನೋಡ್ರಿ, ಎಲ್ಲರಿಗೂ ಏನಾಗ್ಬಿಟ್ಟದ, ಸೀನಿಯರ್ ಅನ್ನೋರಿಗೆ ಗೌರವನೇ ಇಲ್ಲ. ನಿನ್ನೆ ಡಾಕ್ಟರ್ ಸುಧಾಕರ್ ಅವ್ರು ಹೇಳ್ಯಾರಲ್ಲ, ನಾನು ಫೋನೇ ತೊಗೋದಿಲ್ಲ ಅಂತ. ಒಬ್ಬ ಎಂ ಪಿದೇ ಫೋನ್ ತೊಗೋದಿಲ್ಲ ಅಂದಮೇಲೆ ಮತ್ತೇನು ಇವನು ಉಳ್ಕಿ ಸಾಮಾನ್ಯ ಕಾರ್ಯಕರ್ತರ ಗತಿ ಅಲ್ಲ. ಹ್ಞೂ ಒಂದು ಎರಡು ಮೂರು ಬಚ್ಚ ಇಟ್ಟ ನಾವು ಬಂದ ಕೂಡಲೇ ಕೊಳ್ಳಾಗೆ ಅದ ಏನೋ ಹಾಕ್ಕೊಂಡು ಅಗದಿ ಅವ್ನು ಜನರಲ್ ಸೆಕ್ರೆಟ್ರಿ ಅಂತ ಏನೋ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ಅವ ಹತ್ತು ಓಟಿಲ್ಲ ಅವರಿಂದ ಅವು ಯಾವಾಗ ಕಾಂಗ್ರೆಸ್ಗೆ ಹೋಗ್ತಾವ ಗೊತ್ತಿಲ್ಲ.
ಸರ್, ಈಗ ಡಾಕ್ಟರ್
ಈಗಾಗಲೇ ಕಾಂಗ್ರೆಸ್ನಲ್ಲಿ ಒಂದು ಸೀಟ್ ಸೀಟ್ ಫಿಕ್ಸ್ ಮಾಡ್ಕೊಂಡು ಕೂತು ಇಲ್ಲಿ ಬಂದು ಬಿ ಜೆ ಪಿ ಬಗ್ಗೆ ಮಾತಾಡ್ತಾರೆ.
ಮಾತಾಡಿ ಇರೋ. ಹ್ಮ್ ಅಲ್ಲ, ಕಾಂಗ್ರೆಸ್ಗೆ ಹೋಗಲ್ಲ ನಾವು, ನಮ್ಮ ಮೇಲೆ.
ಹ್ಞೂ
ಹೈಕಮಾಂಡ್ಗೆ ಇವೆಲ್ಲ ಗೊತ್ತಿಲ್ವ ಸರ್? ಹಾಗಾದ್ರೆ ಅವರನ್ನೇ ಮುಂದುವರಿಸಬೇಕು ಅಂತಕ್ಕಂಥ ಒಂದು ವರ್ಗ ಪ್ರಯತ್ನ ಪಡ್ತಾರೆ, ಹೈಕಮಾಂಡ್ಗೆ ಇವೆಲ್ಲ ಗೊತ್ತಿಲ್ವ?
ನೋಡೋಣ, ಅವ್ರ ಹೈಕಮಾಂಡದಾಗ ಏನೈತೋ ನಮಗೂ ಗೊತ್ತಾಗಲ್ಲ. ಇವ್ರ ಹಿಂದೆ ಯಾರದಾರ, ಯಾಕದಾರ,
ನಿಮ್ಮ ಹೈಕಮಾಂಡ್ ಇಷ್ಟೊಂದು ವೀಕಾ ಸರ್ ಕರ್ನಾಟಕದ ವಿಚಾರಕ್ಕೆ?
ವೀಕ್ ಏನಿಲ್ರಿ ಅವ್ರಿಗೇನ ಏನಾಗ್ಬಿಟ್ಟದೆ, ಇನ್ನೂ ಯಡಿಯೂರಪ್ಪನ ಪ್ರಭಾವ ಭಾಳ ಐತೆ ರಾಜ್ಯದಾಗ. ಲಿಂಗಾಯತರು ಒಬ್ಬನೇ ನಾಯಕ ಅನ್ನೋದು ಇನ್ನೂ ಗುಂಗು ಹೋಗಿಲ್ಲ. ಈಗಾಗಲೇ ಆ ಗುಂಗು ಹೋಗ್ಬೇಕಾಗಿತ್ತು, ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಸ್ವಚ್ಛ ಆಗೋಯ್ತು ಲೋಕಸಭೆ. ಇವ್ರು ಎಲ್ಲೆಲ್ಲಿ ಲಿಂಗಾಯತ ಬೆಲ್ಟ್ನಲ್ಲೇ ಪೂರ್ತಿ ಉತ್ತರ ಕರ್ನಾಟಕದಲ್ಲಿ ಬಿ ಜೆ ಪಿ ಈ ಸಲ ಹೋಯ್ತು. ಆದರೂ ಮ್ಯಾಗಿನವ್ರು ಏನೂ ತಿಳ್ಕೊಂಡಿಲ್ಲ. ಇನ್ನೂ ಯಡಿಯೂರಪ್ಪಾಜಿ ಯಡಿಯೂರಪ್ಪಾಜಿ ಕಾ ಬಹುತ್ ಪ್ರಭಾವ ಹೈ, ಹಮಾರಾ ವಿಜಯೇಂದ್ರ ಜಿ ಬಹುತ್ ಕರ್ಮಠ ಕಾರ್ಯಕರ್ತ ಹೈ. ನಮಗಿದೆ ಕತಿ ಹೊಡಿತಾರೆ ಹೋದ ಕೂಡ.
ಸರ್, ಸುಧಾಕರ್ಗೆ ಇಡೀ ಚಿಕ್ಕಬಳ್ಳಾಪುರ ಏನ್ ಬರ್ಕೊಟ್ಟಿಲ್ಲ, ದುರಂಕಾರ ಮಾತಾಡಬಾರ್ದು ಪ್ರಮುಖರು ಕಾಂಗ್ರೆಸ್ ಪ್ರೀತಮ್ ಗೌಡ್ರು ಹೇಳಿರೋದು ಸರ್.
ಯಾರು ಯಾರು ಅಂದಾರೆ? ಎಂಥವನ ಹೆಸರು ತೆಗಿತೀರಿ? ಸುಮ್ಮ ಚಲೋ ಸು ಆರಾಮದೀವಿ. ಹಾಂ, ಹೋಗಿಲ್ಲ ಕಾಂಗ್ರೆಸ್ನಾಗ ಏನು ರಿಸರ್ವೇಷನ್ ಯಾವ್ದಾಗೈತೆ ಕೇಳ್ಕೊಂಡು ಬರ್ರಿ.
ಸುಧಾಕರ್ ಅವ್ರು ನಿನ್ನೆ ಒಂದು ಮಾತು ಹೇಳಿದ್ರು ಸರ್.
ಪ್ರಧಾನ ಕಾರ್ಯದರ್ಶಿ ಅಲ್ವ ಸರ್ ಅವರು?
ಹಾಂ, ಯಾವುದು ಯಾರಿಗೆ ರೀ?
ಪ್ರಧಾನ ಕಾರ್ಯದರ್ಶಿ ಅಲ್ವ ಪಕ್ಷಕ್ಕೆ? ಹ್ಮ್ ಪಕ್ಷಕ್ಕೆ.
ಯಾರಿಗೆ? ಅದು ವಿಜಯೇಂದ್ರಗ, ನಮಗಲ್ಲ.
ಸುಧಾಕರ್ ಅವ್ರು ನಿನ್ನೆ ಸಿದ್ದರಾಮಯ್ಯನವ್ರ ಸಲಹೆಯನ್ನು ಕೇಳಬೇಕಾಗಿತ್ತು ನಾನು ಅಂತಂದಾರೆ.
ಇರೋ ಪೂರ್ತಿ ಮಾತಾಡ.
ಯಾರ್ದ್ರಿ?
ಬಿಜೆಪಿಗೆ ಹೋಗೋ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರು ನಂಗೆ ಸಲಹೆ ಕೊಟ್ಟಿದ್ರು.
ಸಿದ್ದರಾಮಯ್ಯ ಹೇಳಿದ್ರಂತ ಅವ್ರಿಗೆ ಹೋಗಿ ಉಪ ಉಪಯೋಗಿಸ್ಬಿಟ್ಟು ಬಿಡ್ತಾರೆ, ಹೋಗ್ಬೇಡ ಅಂತ ಹೇಳಿದ್ರಂತೆ.
ಪಕ್ಷಾತಾಪ
ಆದ್ರೂ ನಾನು ಹೋದೆ, ಮೊದಲೇ ನನ್ನ ಸಿ ಎಂ ಮಾತು ಕೇಳಬೇಕಾಯ್ತು, ಸಿದ್ದರಾಮಯ್ಯ ಮಾತು ಕೇಳಬೇಕಾಗಿತ್ತು ಅಂತ ಹೇಳಿ ಪಶ್ಚಾತ್ತಾಪ ಪಡ್ತಾ ಇದ್ರು.
ಸಲಹೆ ಅವ್ರ ಸಲಹೆ ಕೇಳ್ಬೇಕಾಯ್ತು.
ನೋಡಿ, ಮನ್ಸಿಗೆ ನೋವು ಆದಾಗ ಮನುಷ್ಯಾಗ ಹಂಗೆ ಅನ್ನಿಸ್ತದೆ. ಯಾಕಂದ್ರೆ ಅವ್ರು ಹದಿನೇಳು ಜನ ಬಂದಿರಲಿಲ್ಲ ಅಂದ್ರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ತಿದ್ರ, ನಂಬರ್ ಒನ್. ಇವತ್ತು ವಿಜೇಂದ್ರಿಗೆ ಎಷ್ಟು ದುಡ್ಡಿನ ದುರಂಕಾರ ಬಂದಿದೆಯಲ್ಲ, ಅದು ಸು ದುರಂಕಾರ ಇರ್ತಿತ್ತಾ? ಇಲ್ಲ. ಯಾಕಂದ್ರೆ ಇಷ್ಟು ದುಡ್ಡು ಆಗಿಬಿಟ್ಟಿದೆಯಲ್ಲ, ಬಹುಶಃ ಯಾವ ಮುಖ್ಯಮಂತ್ರಿನೂ ಮಾಡಿರ್ಲಿಕ್ಕಿಲ್ಲ, ಆಟೋ ಮಾಡು ಮಾಡಿಬಿಟ್ರೆ ಅವ್ರು ಪಾಪ ಅವ ಮತ್ತೆ ಪಾದಯಾತ್ರೆ ಮಾಡ್ತಾನೆ ಮೂಡಾಸಲ ಸಿದ್ದರಾಮಯ್ಯ ಅಂತ. ಇವ್ರ ಹಗಣೆ ಒದ್ದಾಡಿ ನಾರ್ಲಕತ್ತೈತಿ. ಈಗ ಹೋಗಿ ಸಿದ್ದರಾಮಯ್ಯನವ್ರದ್ದು ಮೂಡ ತಕ್ಷಣ ರಾಜೀನಾಮೆ ಕೊಡಬೇಕು. ಮೈಸೂರು ಮುಟ್ಟದ್ರೊಳಗಾಗಿ ರಾಜೀನಾಮೆ ಕೊಡ್ತಾರೆ. ಏನ್ರಿ ಮಾನ ಮರ್ಯಾದೆ ಐತಿ? ಯಾರು ಆ ಸಿದ್ದರಾಮಯ್ಯವರ ಅವ್ರೇನು ದಡ ದಡ ಇವ ಯಾವ್ಯಾವ ಕೊಟ್ಟಿ ಸಹಿ ಮಾಡಿ ಅಂತ ತೆಗೆದುಬಿಟ್ರೆ ಮುಗಿದು ಕ್ಲೋಸ್ ಆಗ್ತೈತೆ ಫೈಲು. ಅವರು ಮಾಡಲ್ಲ ಯಾಕಂದ್ರೆ ಅವ್ರದ್ದು ಏನು ಇವ್ರ ಬಲ್ಲೆ ಐತೋ ಗೊತ್ತಿಲ್ಲ, ಇವ್ರದ್ದು ಅವ್ರ ಬಲ್ಲೆ ಏನೈತೋ ಗೊತ್ತಿಲ್ಲ, ಇವ್ರದ್ದು ಮ್ಯಾಗ ಏನೈತೋ ಗೊತ್ತಿಲ್ಲ. ಇವೆಲ್ಲ ನಾವು ಕ್ವಶನ್ ಕ್ವಶನ್ ಮಾರ್ಕ್ ಅದಾವ.
ನೀವು ದೂರು ಕೊಟ್ರೆ ನಾವು ತನಿಖೆ ಮಾಡಿಸ್ತೀವಿ ಅಂತಾರೆ ಪ್ರಿಯಾಂಕ ಖರ್ಗೆ.
ಯಾರು ಕೊಡ್ಬೇಕು? ಆ ಕ ಪ್ರಿಯಾಂಕ ಖರ್ಗೆ ಅಂತರು ಏನು ಮಾತಾಡ್ತಾರೋ ಏನು, ಹಾಂ ಏನು ಸಂಬಂಧ ಇಲ್ಲಾರ್ದಂಗೆ ದೂರ ಕೊಡ್ಬೇಕಂತ.
ನೀವು ದೂರು ಕೊಡ್ಬೇಕು.
ನೀವೇ ಅದಕ್ಕೆ ಕಿಸಿಲಾಕತ್ತೀರಪ್ಪ ಮಂತ್ರಿಗಳಾಗಿ? ರಾಜೀನಾಮೆ ಕೊಟ್ಟು ಹೋಗ್ರಿ, ದೂರ ಕೊಡೋದಿರ್ತದ. ನಾ ಏನಾರು ಇದ್ದಂದ್ರೆ ಸ್ವಯಂ ಪ್ರೇರಣೆಯಿಂದ ದಡ ದಡ ಎನ್ಕ್ವೈರಿಗೆ ಆಗ್ತದೆ. ಆಟೋ ಮುಖ್ಯಮಂತ್ರಿಗೆ ಅಧಿಕಾರ ಇಲ್ವಾ? ಅಂದರೆ ಸಿದ್ದರಾಮಯ್ಯನವರೇ ತಮ್ಮ ಮೂಡಾನೇ ಅವರು ನಿಗಾಲಾಗೈತಿ, ಇದನ್ನೇ ಅಲ್ಲಿ ಮಾಡ್ತಾರೆ ಅಡ್ಜಸ್ಟ್ಮೆಂಟ್.
ಅಡ್ಜಸ್ಟ್ಮೆಂಟ್.
ಸರ್, ಈಗ ಸುಪ್ರೀಂ ಕೋರ್ಟಲ್ಲಿ ನೀವು ಕೇಸ್ ಹಾಕಿದ್ರೆ ಡಿ ಕೆ ಶಿವಕುಮಾರ್ ವಿರುದ್ಧ, ಈಗ ಸರ್ಕಾರ ನಿಮ್ಗೆ ಇದು ಸುಪ್ರೀಂ ಕೋರ್ಟ್ ಅವ್ರು ನಿಮ್ಗೆ ಕರ್ಕೊಂಡು ಹಾ ಹಾ
ಇವು ಭಾರೀ ಚಿಮಾರಿ, ಎಷ್ಟು ಅಪಮಾನ. ಆಹಾ ಹಾ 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 ಮಾಧ್ಯಮ ಮಿತ್ರರೇ, ಖುಷಿಯಾಗಿರ್ಬೇಕು ನಿನ್ನೆ ಎಲ್ಲರಿಗೂ ಡಿ ಕೆ ಶಿವಕುಮಾರ್ ಕಡೆಯಿಂದ ಒಳ್ಳೆಯ ಸಂದೇಶ ಬಂದಿರ್ಬೇಕು.
ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ ಹೇಳಿರ್ಬೇಕು ನಿಮಗೆ.
ಅಲ್ಲ, ಅವ್ರೇನ್ ಸಂದೇಶ ಕೊಟ್ಟಿಲ್ಲ ಸರ್ ಸುಪ್ರೀಂ ಕೋರ್ಟಲ್ಲಿ.
ಒಳ್ಳೆ ಎಲ್ಲ ಒಳ್ಳೆ ಸುಪ್ರೀಂ ಕೋರ್ಟ್ನಾಗ ಭಾರಿ ಚಿಮಾರಿ ಹಾಕಿದ್ರು ಯತ್ನಾಳ್ಗೆ. ನೀವು ಹೋಗಿ ಅಲ್ಲಿ ರಾ ಭಾಷಣ ಮಾಡಿರಿ, ಇಲ್ಲಿ ಯಾಕೆ ಬಂದಿರಿ ಸುಪ್ರೀಂ ಕೋರ್ಟಿಗೆ ಅಂದರು. ಸಂಬಂಧ ಇಲ್ಲರಿ, ನೀವು ಏನು ಬರಿತೀರೋ ಅಲ್ಲಿ ಯಾರು ನಿಮ್ಮವ್ರು ಯಾಕೆ ಲೀಗಲ್ ಸ್ವಲ್ಪ ತಿಳಿದವ್ರು ಹೋಗಿರ್ತಾರೆ ಇಲ್ಲ ಸುಪ್ರೀಂ ಕೋರ್ಟಿಗೆ. ಹಾಂ, ನೀವೆಲ್ಲ ಮಾಧ್ಯಮದವ್ರು ಬರೆದ್ರಪ್ಪ, ನಾನು ಕೇಸಿಗೆ ಅದಕ್ಕೆ ಸಂಬಂಧ ಇಲ್ಲ. ಇನ್ಕಮ್ ಟ್ಯಾಕ್ಸ್ ಕೇಸ್ ಯಾ ಹತ್ತತ್ತು ಕೇಸ್ ಅದಾವ ಇವರು. ನಮ್ಮ ಜಡ್ಜಸ್ಗಳಿಗೆ ಕನ್ಫ್ಯೂಷನ್ ಐತಿ ಯಾವ್ದು ಯಾವ ಕೇಸ್ ಅನ್ನೋದು. ಆ ಉದ್ದೇಶದಿಂದ ಅಂದಿದ್ದು ಹೊರತು ನ್ಯಾಯಾಧೀಶರು ಯಾವುದೇ ರೀತಿಯ ಪೂರ್ವಾಗ್ರಹ ಪೀಡಿತರಾಗಿ ಹೇಳಿಲ್ಲ. ಸುಮ್ಮ ಸುಮ್ಮನೆ ಮಾಧ್ಯಮಗಳಲ್ಲಿ ಎಲ್ಲಿ ಕೋರ್ಟ್ ಬೆಂಚ್ನಲ್ಲಿ ಕುಂಡ್ರೋರು ತಪ್ಪು ಮಾಹಿತಿ ಕೊಟ್ಟು ಈ ರೀತಿ ನೀವು ಹೆಂಗೆ ಮಾಡ್ತೀರಿ? ಯತ್ನಾಳ್ ಅರೆಸ್ಟ್ ಗ್ಯಾರಂಟಿ ಅಂದ್ರಿ, ಎಲ್ಲಿ ಆಯ್ತಪ್ಪ ಅರೆಸ್ಟ ಹೇಳ್ರಿ? ಅರೆಸ್ಟ್ ಆಗಿ ನಾನು ಬಂಧನ ಎರಡು ದಿವಸದ ವಾರಂಟ್ ಇಶ್ಯೂ ಅಂದ್ರಿ, ಎಲ್ಲಿ ಐತಿ? ಮಾಧ್ಯಮಗಳು ತಮ್ಮ ಜವಾಬ್ದಾರಿ ಸ್ವಲ್ಪ ಯಾಕೋ ನಿಮಗೆ ಡಿ ಕೆ ಶಿವಕುಮಾರ್ ವಿಜೇಂದ್ರ ಅಂದ್ರೆ ವಿಶೇಷ ಪ್ರೀತಿ ಐತಿ ಎಲ್ಲರಿಗೂ, ಅದಕ್ಕೆ ಹೊಡಿತೀರ ಅವ್ರು ಖುಷಿ ಪಡಿಸ್ಲಕ್ಕ. ನೀವು ಖುಷಿ ಪಡ್ಬೋದು ಆಟ, ಯತ್ನಾಳೇನು ಜೈಲಿಗೆ ಹೋಗೋದಿಲ್ಲ, ನಾನು ಕರ್ನಾಟಕ ಲೂಟಿ ಮಾಡಿಲ್ಲ, ಭೂ ಹಗರಣ ಮಾಡಿಲ್ಲ.
ಸುಮ್ಮ ಸುಮ್ಮನೆ ಹೊಡಿಲಾಕತ್ತೀರಿ. ಈ ಮಾಧ್ಯಮದಾಗ ಖರೆ ಅಂದ್ರೆ ನೀವೇ ವಿಷಾದ ವ್ಯಕ್ತಪಡಿಸ್ಕೋಬೇಕು. ನಿಮ್ಮ ನಿಮ್ಮ ಮಾಧ್ಯಮದಾಗ ಯತ್ನಾಳ್ ಬಗ್ಗೆ ಅಂದಿಲ್ಲ ಸುಪ್ರೀಂ ಕೋರ್ಟು, ಅದು ಬೇರೆ ಪ್ರಕರಣದಲ್ಲಿ ಯತ್ನಾಳ್ ಅದರಲ್ಲಿಯೂ ಅದಾರ ಅನ್ನೋಂಥ ತಪ್ಪು ಗ್ರಹಿಕೆಯಿಂದ ಇತ್ತು.
ಅಲ್ಲ, ಕೋರ್ಟ್ ತಪ್ಪು ಗ್ರಹ್ಯ ಮಾಡೋದಕ್ಕೆ ನಮ್ಮನ್ನ ಯಾಕೆ ಮಾಧ್ಯಮಗಳ ಮೇಲೆ ದೂರ್ತೀರಿ ನೀವು?
ಇದನ್ನು ಒಮ್ಮೆ ಹಾಂ
ಕೋರ್ಟು ತಪ್ಪು ಗ್ರಹಿಕೆ ಮಾಧ್ಯಮಗಳ ಮೇಲೆ ಯಾಕೆ ದೂರ್ತೀರಿ ನೀವು? ನೀವೇ ಹೇಳಿದ್ರೆ ಜಡ್ಜಸ್ಸು ಆ ಜಡ್ಜಸ್ ಒಪಿನಿಯನ್ ಬೇರೆ ಫಾರ್ಮ್ ಮಾಡಿದಾರೆ ಅಂತ ಹೇಳ್ತಿದ್ದೀರಾ.
ಮಾಧ್ಯಮಗಳು ನೀವು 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 ಸರಿಯಾಗಿ ಕಿ
ಜಡ್ಜಸ್ ತಪ್ಪು ಅದು ಹಂಗಾದ್ರೆ ಅನ್ಕೊಳ್ಳಿ.
ಜಡ್ಜಸ್ ಯಾಕೆ ಅನ್ಬೇಕು? ನೀವು ನೀವು ಅನ್ರಿ ನೋಡೋಣ, ಜಡ್ಜಸ್ ತಪ್ಪತ್ತೇಳಿ ನೀವು ಅಂದ್ರಪ್ಪ ನಿಮ್ಮ ಮಾಧ್ಯಮದಾಗ ಅಂದು ತೋರಿಸ್ರಿ. ಹಾಂ, ಇದು ನಿಮ್ಮ ಧೈರ್ಯ ಇದೆಯಾ? ನ್ಯಾಯಾಂಗದ ವಿಚಾರಣೆಗೆ ಮಾತಾಡೋ ಧೈರ್ಯ ಇದೆಯಾ? ಇಲ್ಲ. ಸುಮ್ಮನೆ ಹೊಡಿಬ್ಯಾಡ್ರಿ. ಸುಮ್ಮನೆ ಹಿಂಗೆ ಮಾತಾಡಿಬಿಟ್ರೆ ಅಂಜಿ ಎಲ್ಲರೂ ಏನಾರ ಒಂದು ಉತ್ತರ ಕೊಟ್ಟು ಓಡಿ ಹೋಗ್ತೇನೆ ಅನ್ನೋಂಥ. ನಾ ದೈನಮ್ ನಾ ಪಲಾನಮ್, ಓಡಿ ಮಗ ಹೋಗು ಮಗ ಅಲ್ಲ. ನೀವು ನೂರು ವಿಜಯೇಂದ್ರ ಜಯಕಾರ ಹಾಕೋತ್ಕೊಂಡ್ರಿ, ನಾ ಹಿಂಗೆ ಇರ್ತೇನೆ.